ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to P M A Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ರೂಟ್ ಸೆಟ್ಸ್ ಒಂದು ಸಂಸ್ಥೆ ಕಡೆಯಿಂದ ನಿಮಗೆ ರಬ್ಬರ್ ಟ್ಯಾಪಿಂಗ್ ಮಾಡುವಂಥ ಒಂದು training ಏನಿದೆ, ಆ ಒಂದು training ನ ನಿಮಗೆ ಉಚಿತವಾಗಿ ನೀಡ್ತಾ ಇರುವಂಥದ್ದು. ಅದಕ್ಕೆ ಯಾರೆಲ್ಲ ಅರ್ಜಿ ಹಾಕ್ಬೋದು, ಎಷ್ಟು ಏಜ್ ಆಗಿರಬೇಕಾಗತ್ತೆ, ಎಲ್ಲಿ ಅರ್ಜಿ ಹಾಕಬೇಕಾಗತ್ತೆ ಮತ್ತು ನೀವು ಎಲ್ಲಿ ಆ training ನ ಪಡ್ಕೋಬೇಕಾಗತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ ಓಕೆ ಮಾಡಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲೇ ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು ರೂಟ್ ಸೆಟ್ ಒಂದು ಇನ್ಸ್ಟಿಟ್ಯೂಟ್. ರೂಟ್ ಸೆಟ್ ಅಂತಂದರೆ ನಿಮಗೆ Rural Development and Self Employment Training Institute ಅಂತ. ಈ ಒಂದು ರೂಟ್ ಸೆಟ್ ಕಡೆಯಿಂದ ನಿಮಗೆ ಹಲವಾರು ರೀತಿಯಾದಂಥ ಒಂದು training ಗಳನ್ನ ಕೊಡ್ತಾ ಹೋಗ್ತಾರೆ. ಆ ಒಂದು training ಗಳಲ್ಲಿ ನಿಮಗೆ ಎಲ್ಲ training ಗಳು ಸಹ ನಿಮ್ಗೆ ಏನಿರುತ್ತೆ ಎಲ್ಲ ಉಚಿತವಾಗಿ ಇರುವಂಥದ್ದು. ಆ training ಗಳನ್ನ ಯಾವ ರೀತಿ ನೀವು ಪಡ್ಕೋಬೇಕು, ಯಾವ ರೀತಿ ನೀವು ಅರ್ಜಿನ ಸಲ್ಲಿಸಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮಗೆ ಸ್ಟಾರ್ಟಿಂಗ್ ಈಗ ನೋಡ್ಕೋಬೋದು, ನಿಮಗೆ ಈ ಒಂದು training ಬಂದು ನಿಮಗೆ ಉಚಿತವಾಗಿ ಇರುವಂಥದ್ದು. ಇದು ರೂಟ್ ಸೆಟ್ ಒಂದು ಇನ್ಸ್ಟಿಟ್ಯೂಟ್ ಕಡೆಯಿಂದ. ಅವರ ಒಂದು ವೆಬ್ಸೈಟು ನೋಡ್ಕೋಬೋದು, R U D S E T U J I R E dot com ಇದಕ್ಕಾದ್ರು ಹೋಗ್ಬೋದು, ಅಥವಾ W W W dot R U D S E T I T R I I N I N G dot R O R G ಈ ಒಂದು ವೆಬ್ಸೈಟಿಗೆ ಬೇಕಾದ್ರೆ ಬರ್ಬೋದು. ಇವೆರಡು ವೆಬ್ಸೈಟ್ಗಳು ನಿಮಗೆ ವಾಟ್ಸಪ್ ಒಂದು ಗ್ರೂಪಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೋಬೋದು. ಇದಕ್ಕೆ ನಿಮಗೆ ಒಂದು ಉಚಿತವಾದಂಥ training ಇರುವಂಥದ್ದು. ಇದು ನಿಮಗೆ ಧರ್ಮಸ್ಥಳದ ಸಮೀಪದಲ್ಲಿರುವಂಥ ಉಜಿರೆ ರೂಟ್ ಸೆಟ್ ಸಂಸ್ಥೆ ಏನಿದೆ, ಈ ಒಂದು ಸಂಸ್ಥೆ ಕಡೆಯಿಂದ ನಿಮಗೆ ಸ್ವಉದ್ಯೋಗ ಆಕಾಂಕ್ಷಿಗಳಿಗೆ ರಬ್ಬರ್ನ ಟ್ಯಾಪಿಂಗ್ ಮಾಡುವಂಥದ್ದು ನಿಮಗೆ ಹತ್ತು ದಿನಗಳ ಕಾಲ ನಿಮಗೆ ಉಚಿತವಾಗಿ training ಇರುವಂಥದ್ದು. ಇದು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಿಮಗೆ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಈ ಒಂದು training, ಉಚಿತವಾದ training ಏನಿರುತ್ತೆ ಈ ಒಂದು training ಇರುವಂಥದ್ದು. ನೋಡ್ಕೋಬೋದು. ರಬ್ಬರ್ ಟ್ಯಾಪಿಂಗ್ ಮಾಡೋದು ಹೆಂಗೆ ಅಂದರೆ ಮರದಿಂದ ನೀವು ರಬ್ಬರ್ಗಳನ್ನ ಯಾವ ರೀತಿ ತೆಗಿತಾರೆ, ಇಳಿಸ್ತಾರೆ ಅನ್ನುವಂಥದ್ದನ್ನು ನಿಮಗೆ ತೋರಿಸಿದ್ದಾರೆ. ಇಲ್ಲಿ ನೋಡ್ಕೋಬೋದು, ನಿಮ್ಮ ವಯೋಮಿತಿ ಎಷ್ಟಿರಬೇಕು ಅಂತಂದರೆ ಹದಿನೆಂಟು ವರ್ಷ ಮಿನಿಮಮ್ ವೈಸ್ ಏಜ್ ಆಗಿರಬೇಕಾಗತ್ತೆ, ಮತ್ತು ನಲವತ್ತೈದು ವರ್ಷಗಳು ನಿಮಗೆ ಗರಿಷ್ಠ ಏಜ್ ಆಗಿರಬೇಕಾಗತ್ತೆ. ಈ ಎರಡು ಏಜ್ ಮಧ್ಯದಲ್ಲಿರುವಂಥವ್ರು ಅಪ್ಲೈನ ಮಾಡ್ಕೋಬೋದಾಗಿರುತ್ತೆ. ನಿಮಗೆ ತರಬೇತಿ ಏನು training ಕೊಡ್ತಾರೆ ಆ ಒಂದು training ಲ್ಲಿ ನಿಮಗೆ ಊಟ ಮತ್ತು ವಸತಿ ಎರಡೂ ಸಹ ನಿಮಗೆ ಸಂಪೂರ್ಣವಾಗಿ ಉಚಿತ ಇರ್ಬೋದು ಇರುವಂಥದ್ದಾಗಿರುತ್ತೆ. ಸೊ ಊಟ ಮತ್ತು ನಿಮಗೆ ಆ ಒಂದು ವಸತಿಯನ್ನು ಉಳ್ಕೊಳ್ಳೋಕ್ಕೆ ಏನಿರುತ್ತೆ ಅದೆರಡೂ ಸಹ ನಿಮಗೆ ಫ್ರೀಯಾಗೇ ಇರುತ್ತೆ. ಅದ್ರ ಜೊತೆಗೆ ನಿಮಗೆ ಒಂದು ಸಂಸ್ಥೆ ಕಡೆಯಿಂದ ಒಂದು ಡ್ರೆಸ್ನ ಸಹ, ಒಂದು ಸಮವಸ್ತ್ರ ಅಂತ ಏನಿದೆ ಆ ಡ್ರೆಸ್ಸು ಸಹ ನಿಮಗೆ ಫ್ರೀಯಾಗೆ ಕೊಡ್ತಾರೆ. ಇದ್ರ ಜೊತೆಗೆ ನಿಮಗೆ ಆ ಒಂದು training ನ ಪಡ್ಕೊಂಡಾದಮೇಲೆ ನೀವು ಬ್ಯಾಂಕ್ ಕಡೆಯಿಂದ ಯಾವ ರೀತಿ ಸಾಲನ ತಗೊಂಡು ಆ ಒಂದು ಬಿಸ್ನೆಸ್ನ ಮುಂದುವರಿಸಬೇಕು ಅನ್ನುವಂಥದ್ದನ್ನ ನಿಮಗೆ ಇಲ್ಲಿ ಅದ್ರ ಬಗ್ಗೆನೂ ಸಹ ನಿಮಗೆ ಮಾಹಿತಿನ ನೀಡ್ತಾ ಇರ್ತಾರೆ. ನಿಮಗೆ ಈ ಒಂದು training ಗಳನ್ನ ಮಾಡಬೇಕು ಅಂತ ಇಂಟ್ರೆಸ್ಟ್ ಇತ್ತು ಅಂದರೆ ಇವ್ರನ್ನ ಸಂಪರ್ಕಿಸ್ಬೋದಾಗಿರುತ್ತೆ. ನೋಡ್ಕೊಳ್ಳಿ, ಹೇಳ್ತೀನಿ ನಿಮಗೆ ರೂಟ್ ಸೆಟ್ ಒಂದು ಇನ್ಸ್ಟಿಟ್ಯೂಟ್ ಏನಿದೆ ಇಲ್ಲಿ ನಿಮಗೆ ಅವರ ಒಂದು ನಂಬರ್ನ ಕೊಟ್ಟಿದ್ದಾರೆ, ನೋಟ್ ಮಾಡ್ಕೋಬೋದು. ನಿಮಗೆ ಲ್ಯಾಂಡ್ಲೈನ್ ನಂಬರ್ ಬಂದು zero eight two five six two three six four zero six ಅಂತ. ಇದು ಲ್ಯಾಂಡ್ಲೈನ್ ನಂಬರು. ಮೊಬೈಲ್ ನಂಬರನ್ನ ನೋಟ್ ಮಾಡ್ಕೋಬೋದು, ಒಂಬತ್ತು ಐದು ಒಂಬತ್ತು ಒಂದು ಸೊನ್ನೆ ನಾಲ್ಕು ನಾಲ್ಕು ಸೊನ್ನೆ ಒಂದು ನಾಲ್ಕು. ಇಲ್ಲಿ ಮು ಇನ್ನೂ ಎಕ್ಸ್ಟ್ರಾ ಮೂರು ನಂಬರ್ಗಳಿದೆ, ಆ ಮೂರು ನಂಬರ್ಗೂ ಸಹ ನೀವು ಮಾಡ್ಬೋದು, ಕಾಣ್ತಿದೆ ಅಂತ ಅನ್ಕೋತೀನಿ. ಅದಾದಮೇಲೆ ನಿಮಗೆ ಇಲ್ಲಿ ಕ್ಯೂ ಆರ್ ಕೋಡ್ ಏನಿದೆ, ಈ ಒಂದು ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡೋದು ಸಹ ನೀವು ಆನ್ಲೈನ್ ಮೂಲಕ ಅರ್ಜಿನ ಸಲ್ಲಿಸ್ಬೋದು. ಈಗ ನಾನು ಒಂದ್ಸಲ ನಿಮ್ಗೆ ಯಾವ ಥರ ಅರ್ಜಿ ಸಲ್ಲಿಸೋದು ಎಲ್ಲಿ ಅಂತಲೂ ತಿಳಿಸ್ಕೊಡ್ತೀನಿ. ಅಥವಾ ನಿಮಗೆ ವಾಟ್ಸಪ್ ಮೂಲಕನೂ ಸಹ ನಿಮಗೆ ಈ ಒಂದು six three six four five six one nine eight two ಈ ಒಂದು ನಂಬರ್ಗೆ ವಾಟ್ಸಪ್ನ ಸಹ ನೀವು ಮಾಡೋದು ಸಹ ನಿಮಗೆ ಈ ಒಂದು ಅರ್ಜಿಗಳನ್ನ ನೀವು ಹಾಕೋಬೋದಾಗಿರುತ್ತೆ. ನಿಮ್ಗೆ ಆನ್ಲೈನಲ್ಲಿ ಯಾವ ರೀತಿ ಅರ್ಜಿ ಸಲ್ಲಿಸೋದು ಅಂತಂದರೆ, ಇಲ್ಲಿ ನಾನು ಏನು ಹೇಳಿದೆ, rudset Ujire dot com ಅಂತ ಏನಿದೆ ಈ ಒಂದು ವೆಬ್ಸೈಟ್ಗೆ ಬರಬೇಕಾಗತ್ತೆ. ವೆಬ್ಸೈಟಿಗೆ ಬರ್ತಿದ್ದಂಗೆ ನೋಡ್ಕೋಬೋದು, opening up a world of education ಅಂತ ಏನಿದೆ, ಇದು ಕೆಳಗಡೆ ನಿಮಗೆ ಅಪ್ಲೈ ಅಂತ ಏನು ಕಾಣ್ತಿದೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ನೋಡ್ಕೋಬೋದು ಒಂದು ಹೊಸ ಪೇಜ್ ಓಪನ್ ಆಗುತ್ತೆ. ಇದು training ಪ್ರೋಗ್ರಾಮ್ಗಳು. ಇದರಲ್ಲೆಲ್ಲ ನಿಮ್ಮ ಒಂದು ಡೀಟೇಲ್ಸ್ಗಳೇನಿದೆ ಅದನ್ನ ಫಿಲ್ ಮಾಡ್ತಾ ಹೋಗಬೇಕು. ಮೊದಲನೇದು ಬಂದು ನಿಮ್ಮ ಒಂದು ಹೆಸರು ಏನಿದೆ ಆ ಒಂದು ಹೆಸರನ್ನ ಫಿಲ್ ಮಾಡಬೇಕಾಗತ್ತೆ. ಮೇಲ್ ಆರ್ ಫೀಮೇಲ್ ಏನಿರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಏನಿದೆ ಆ ಒಂದು ಡೇಟ್ ಆಫ್ ಬರ್ತ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಅದಾದಮೇಲೆ ನಿಮ್ಮ ಒಂದು ಏಜು ಏಜ್ ಕೇಳುತ್ತೆ, ಏಜನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅದಾದಮೇಲೆ ನಿಮ್ಮ ಒಂದು ತಂದೆ ಹೆಸರು, ತಂದೆ ಅಥವಾ ಗಂಡ ಯಾರು ಇರ್ತಾರೆ ಸೊ ಅವ್ರ ಹೆಸರನ್ನ ಹಾಕೋಬೋದಾಗಿರುತ್ತೆ. ನಿಮಗೆ ಯಾವ ಒಂದು ತರಬೇತಿ ಬೇಕು, ನಾನು ನಿಮ್ಗೆ ಹೇಳಿದ್ದು ಬರೀ ರಬ್ಬರ್ ಟ್ಯಾಪಿಂಗ್ ಒಂದೇ, ಬಟ್ ಇಲ್ಲಿ ಯಾವ್ಯಾವ ರೀತಿ ಟ್ರೈನಿಂಗ್ಗಳು ಸಿಗುತ್ತೆ ಅನ್ನೋದು ನೋಡ್ಕೋಬೋದು. ಮೊದಲನೇದಾಗಿ ಸೆಲ್ ಫೋನ್ ರಿಪೇರಿ ಮಾಡ್ತೀನಿ ಅಂದರೆ ಅದಕ್ಕೆ ಸಿಗುತ್ತೆ training. ಫೋಟೋಗ್ರಫಿ ವಿಡಿಯೋಗ್ರಫಿ ಮಾಡ್ತೀನಿ ಅಂದರೆ training ಸಿಗುತ್ತೆ. ಮತ್ತು ಟಿ ವಿ ಟೆಕ್ನಿಷಿಯನ್ ಮತ್ತು ಎಲೆಕ್ಟ್ರಿಷಿಯನ್ ಈ ಒಂದು ಇತ್ತು ಅಂದರೆ ಸೊ ನಿಮಗೆ ಈ ಒಂದು ಡಿ ಟಿ ಒಂದು ಪ್ರೋಗ್ರಾಮ್ಗಳಲ್ಲಿ ಜಾಯ್ನ್ ಆಗಬೇಕು ಅಂದರೆ ಇದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಅಪ್ಲೈ ಮಾಡಿಬಿಟ್ಟಿದ್ರೆ ಆ training ಯಾವಾಗ ಸ್ಟಾರ್ಟ್ ಆಗುತ್ತೆ ಆವಾಗ ನಿಮಗೆ ಈ ಒಂದು ಕಾಲ್ ಫಾರ್ ಮಾಡ್ತಾರೆ, ಆವಾಗ ಹೋಗಿ ಟ್ರೈನಿಂಗ್ನ ತಗೋಬೋದಾಗಿರುತ್ತೆ. ಮತ್ತು ಒಂದು ಬ್ಯೂಟಿ ಪಾರ್ಲರ್ ಆಗಿರ್ಬೋದು, C C T V camera related ಆಗಿರ್ಬೋದು, ಮತ್ತು ನಿಮಗೆ ಒಂದು ರೂರಲ್ ಎಂಟರ್ಪ್ರನರ್ಶಿಪ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಆಗಿರ್ಬೋದು, ಮತ್ತು ಡೈರಿ ಫಾರ್ಮಿಂಗ್ ಆಗಿರ್ಬೋದು, ಕಂಪ್ಯೂಟ್ರು ಹಾರ್ಡ್ವೇರ್ ನೆಟ್ವರ್ಕಿಂಗು, ಎಲೆಕ್ಟ್ರಿಷಿಯನ್ನು ಮತ್ತು ಎಲೆಕ್ಟ್ರಿಕಲ್ ಹೌಸ್ ವೈರಿಂಗ್ ಬಗ್ಗೆ, ಟೂ ವೀಲರ್ ಸರ್ವಿಸ್ ಬಗ್ಗೆ, ಸೊ ಇದು ಈ ಥರ ತುಂಬ ರೀತಿಯಾದಂಥ ಒಂದಷ್ಟು ಡೀಟೇಲ್ಸ್ಗಳು ಟ್ರೈನಿಂಗ್ಗಳು ಕೊಡ್ತಾ ಹೋಗ್ತಾರೆ. ನಿಮ್ಗೆ ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡ್ರು ನೀವೆಲ್ಲರೂ ಮೊದಲೇ ಟ್ರೈನಿಂಗ್ನ ತಗೊಂಡಿದ್ದೀರಾ ಇದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದ್ರೆ ನೋ ಅಂತ ಕೊಡಿ. ಅದಾದಮೇಲೆ ನಿಮ್ಮ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಏನಿದೆ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ತಗೋಬೇಕಾಗತ್ತೆ. ನಿಮ್ಮ ಒಂದು ಕಾಂಟ್ಯಾಕ್ಟ್ ಮೊಬೈಲ್ ನಂಬರ್ ಏನಿದೆ ಮೊಬೈಲ್ ನಂಬರು, ನಿಮ್ಮ ಅಡ್ರೆಸ್ನ ಹಾಕಿ, ಮತ್ತು ನಿಮ್ಮ ಒಂದು ಆಲ್ಟರ್ನೇಟಿವ್ ನಂಬರ್ ಇತ್ತು ಅಂದರೆ ಆಲ್ಟರ್ನೇಟಿವ್ ನಂಬರ್ ಕೊಡಿ. ಅದಾದಮೇಲೆ ನಿಮ್ಮ ಒಂದು ವಾಟ್ಸಪ್ ನಂಬರು ಮತ್ತು ಇಮೇಲ್ ಅಡ್ರೆಸ್ನ ಕೊಡಿ. ನಿಮ್ಮ ಒಂದು ಕುಟುಂಬದ ವೃತ್ತಿ ಏನು ಮಾಡ್ತಿದ್ರೆ, ಸೊ ಜಾಬ್ ಏನು ಮಾಡ್ತೀರಾ ಆ ಜಾಬ್ ಡೀಟೇಲ್ಸ್ನ ಹಾಕಬೇಕಾಗತ್ತೆ. ಮತ್ತು ಈಗ ಪ್ರೆಸೆಂಟಲ್ಲಿ ಏನು ವರ್ಕ್ ಮಾಡ್ತಿದ್ದೀರಾ ಆ ವರ್ಕನ್ನ ಮಾಡಿ ಹಾಕಬೇಕಾಗತ್ತೆ. ಇಲ್ಲಿ ನಿಮ್ಮ ಆಧಾರ್ ನಂಬರ್ ಕೇಳುತ್ತೆ. ಸೊ ಒಂದು ಆಧಾರ್ ನಂಬರು ಮತ್ತು ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ ಏನು ಮಾಡಿದ್ದೀರಾ, ಬಿಲೋ ಎಸ್ ಎಲ್ ಸಿನ, ಎಸ್ ಎಲ್ ಸಿನ, ಇಲ್ಲ ಪ್ಲಸ್ ಟು ಅಂದರೆ ಪಿ ಯು ಸಿನ, I T ಐನ, ಡಿಗ್ರಿನ, ಪಿ ಜಿನ ಏನು ಮಾಡಿರ್ತೀರ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದಮೇಲೆ ನಿಮಗೆ ಒಂದು ನಿಮಗೆ ಒಂದು ready for self employment venture ಅಂತ ಎಸ್ ಅಂತ ಕೊಡಿ. ಅದಾದಮೇಲೆ ನಿಮಗೆ ಯಾವ್ದಾದ್ರು ರೂಟ್ ಸೆಟ್ಟಿಂದ ಏನಾದ್ರು training ತೊಗೊಂಡಿದ್ದೀರಾ, ಎಸ್ ಆರ್ ನೋ ಅಂತ ಕೊಡಿ. ಇಲ್ಲ ಅಂದರೆ ನೀವು ವಿದ್ಯಾರ್ಥಿ ಆಗಿದ್ದರೆ, ಸ್ಟೂಡೆಂಟ್ ಆಗಿದ್ದರೆ ಇಲ್ಲಿ ಎಸ್ ಅಂತ ಕೊಡಿ. ಇಲ್ಲಿ ವೆರಿಫಿಕೇಷನ್ ಕೋಡ್ ಏನಿದೆ ಕೊಟ್ಟು ಅಪ್ಲೈ ಅಂತ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇದಿಷ್ಟೇ ನೀವು ಮಾಡಬೇಕಾಗಿರೋದು. ಸೊ ಮಾಡ್ತಿದ್ದಂಗೆ ನಿಮಗೆ ಉಚಿತವಾಗಿ ಒಂದು training ಸಿಗುತ್ತೆ, ಅಲ್ಲೇ ಊಟ ಮತ್ತು ವಸತಿ, ನಿಮಗೆ ಒಂದು ಸಮವಸ್ತ್ರ, ಇದಿಷ್ಟು ಸಹ ನಿಮಗೆ ರೂಟ್ ಸೆಟ್ ಕಡೆಯಿಂದ ನಿಮಗೆ ಉಚಿತವಾಗಿ ಸಿಗುವಂಥದ್ದು. ಸೊ ಈ ಒಂದು ಪ್ರೋಗ್ರಾಮ್ಗಳೇನಿರುತ್ತೆ, ಈ ಒಂದು ಪ್ರೋಗ್ರಾಮ್ಗಳನ್ನ, ಟ್ರೈನಿಂಗ್ಗಳನ್ನ ತುಂಬ ಉಪಯೋಗಿಸ್ಕೊಳ್ಳಿ. ನಿಮ್ಮ ಒಂದು ಸ್ಕಿಲ್ ಡೆವಲಪ್ಮೆಂಟನ್ನ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿಕೊಂಡು ಸೊ ನೀವು ಬಿಸ್ನೆಸ್ ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಯಾರೆಲ್ಲ training ತೊಗೋಬೇಕು ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಬಿಟ್ರಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದ. Thank you so much.